ಆತ್ಮೀಯ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತ ಹಾಗೂ ಹೋಳಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಮ್ಮ ramalinga kamanna navalgund YouTube channel ವತಿಯಿಂದ ತಮಗೆಲ್ಲ ಶುಭಾಶಯಗಳನ್ನು ಕೋರುತ್ತಾ, ಆತ್ಮೀಯರೇ, ಇಂದಿನ ದಿನ ಮಂಗಳವಾರ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಕಾಮದೇವರು ಪ್ರತಿಷ್ಠಾಪಿಸಲ್ಪಟ್ಟು ಬೆಳಗ್ಗಿನಿಂದ ಈಗ ಸಂಜೆ ರಾತ್ರಿ ಒಂಬತ್ತುವರೆಗೆ ಸಮಯ ಬಂದಿದೆ. ಬೆಳಗ್ಗಿಂದ ಈವರೆಗೆ ಇಲ್ಲಿ ಮಠ ನೂರ ಐವತ್ತು ಅಗಲ ಎರಡುನೂರು ಫೂಟು ಉದ್ದದ ಈ ಭವ್ಯವಾದ ಪೆಂಡಾಲಿನ ವ್ಯವಸ್ಥೆಯ ಕೆಳಗೆ ಸರದಿ ಸಾಲಿನಲ್ಲಿ ನಿರಂತರ ಭಕ್ತರು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣರ ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಈ ವರ್ಷ ವಿಶೇಷ ವ್ಯವಸ್ಥೆ ಅಂದರೆ, ಪ್ರತಿ ವರ್ಷ ರಾಮಲಿಂಗ ಕಾಮಣ್ಣ ದೇವಸ್ಥಾನದಿಂದ ಮಾರ್ಕೆಟಿನಲ್ಲಿ ಏಕ ಉದ್ದಕ ಸಾಲು ಸರದಿ ಸಾಲು ಹೋಗಿ ಅದು ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಅಂತೇಳಿ ಭಾಳ ಹಾಹಾಕಾರದ ಸುದ್ದಿ ಆಗ್ತಿತ್ತು. ಈ ಸಾರಿ ಏನಾಗಿದೆ ಅಂದರೆ, ಎಲ್ಲ ಭಕ್ತರು ಕಾಮಣ್ಣ ದೇವರ ಜಾಗೆಯಲ್ಲಿ ಹಾಕಿದಂಥ ಭವ್ಯವಾದ ಪೆಂಡಾಲಿನ ಅಡಿಯಲ್ಲಿಯೇ ಎಲ್ಲ ಭಕ್ತರು ಜಮಾ ಆಗುವ ಹಾಗೆ ಕಮಿಟಿಯವರು ವ್ಯವಸ್ಥೆ ಮಾಡಿದ್ದಾರೆ. ಇದು ಸಂಜೆಯ ರಾತ್ರಿಯ ಒಂದು ದೃಶ್ಯ. ಭಕ್ತರು ನಿರಂತರ ಬೆಳಗಿನಿಂದ ಬರ್ತಾ ಇದ್ದಾರೆ. ಇವತ್ತು ಪ್ರಥಮ ಒಂದನೇ ದಿನ. ಇನ್ನೂ ಕಾಮದೇವರ ದರ್ಶನ ಶುಕ್ರವಾರ ಹುಣ್ಣಿಮೆವರೆಗೂ ಹಗಲು ರಾತ್ರಿವರೆಗೂ ಇರುತ್ತದೆ. ಶನಿವಾರ ಮಾತ್ರ ಕೇವಲ ಸಾಯಂಕಾಲದವರೆಗೆ ಇರುತ್ತದೆ. ನಾನು ಇನ್ನೂ ದೇವಸ್ಥಾನದ ಕಡೆ ವಿಡಿಯೋ ಮಾಡಲು ಹೋಗಿಲ್ಲ. ಈಗ ಈ ವರ್ಷ ವಿಶೇಷವಾಗಿ ಇಲ್ಲಿ ಕೌಂಟರ್ ಅಂದರೆ ಭಕ್ತರಿಗೆ ಬೇಕಾದಂಥ ಕಾಮದೇವರ ಸಂಕೇತಗಳನ್ನು ಕೊಡುವಂಥ ಇದು ವಿಶೇಷ ಕೌಂಟರ್. ಇಲ್ಲೆಲ್ಲ ತಮಗೆ ಬೇಕಾದಂಥ ಕಾಮದೇವರ ಬೆಳ್ಳಿಯ ಆಭರಣಗಳನ್ನು ಕೊಡುತ್ತಾರೆ. ಈ ವರ್ಷ ಭಕ್ತರು ಬಹಳ ಸಂತೋಷವಾಗಿ ಈ ಒಂದು ಭವ್ಯವಾದ ಪೆಂಡಾಲಿನ ಅಡಿಯಲ್ಲಿ ಮಧ್ಯಾಹ್ನ ಯಾವುದೇ ಬಿಸಿಲು ತಾಪ ವಗೈರೆ ಏನೂ ಆಗಿಲ್ಲ. ಭಕ್ತರಿಗೆ ದಾರಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆ ಮುಂದೆ ಖಾಲಿ ಇರುವೆಲ್ಲ ಸರದಿ ಸಾಲಿಗೆ ಹಾಕಿದಂಥ ವ್ಯವಸ್ಥೆಗಳು. ಈ ಸ್ವಲ್ಪ ಕಡಿಮೆ ಅಂದರೂ ರಾತ್ರಿ ಆದಂತೆ ಆ ಭಕ್ತರ ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತದೆ, ಬೆಳಗ್ಗೆನೂ ಇನ್ನೂ ಜಾಸ್ತಿ ಆಗುತ್ತದೆ. ಎಲ್ಲ ಭಕ್ತರು ತಮ್ಮ ಬೇಡಿಕೆಗಳು ಈಡೇರಿದ್ದರೆ ಬೇಡಿಕೆಗಳನ್ನು ಒಪ್ಪಿಸಲು ಹಾಗೂ ಈಡೇರದಿದ್ದರೆ ಆ ಭಕ್ ಸಂಕೇತಗಳನ್ನು ದೇವರಿಂದ ಆಶೀರ್ವಾದ ಮಾಡಿ ತಗೊಂಡು ಮರಳಿ ಹೋಗಲು, ಹಾಗೂ ವಿಶೇಷವಾಗಿ ಈ ವರ್ಷ ದೇವರಿಗೆ ಬಂದವರು ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳಲು ಇಲ್ಲಿ ಭಕ್ತರು ಕಾಮದೇವರಿಗೆ ಆಗಮಿಸಿದ್ದಾರೆ. ಈ ವರ್ಷಂತೂ ಬಹಳ ವ್ಯವಸ್ಥಿತವಾಗಿ ಬಂದಂಥ ಎಲ್ಲ ಕಾಮದೇವರ ಭಕ್ತರಿಗೆ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಆ ದೇವಸ್ಥಾನದ ಮುಂದುಗಡೆ ಹೋದಂಥ ಆ ರಸ್ತೆಯ ಮುಂದೆ ಇರುವ ಶಾಲೆಯ ಆವರಣದಲ್ಲಿ ಸುಸಜ್ಜಿತವಾಗಿ ಅನ್ನ ಸಂತರ್ಪಣೆ ಹಗಲು ರಾತ್ರಿ ಮಾಡಿದ್ದಾರೆ. ಈ ವಿಷಯದಲ್ಲಿ ರಾಮಲಿಂಗೇಶ್ವರ ಚಾರಿಟಬಲ್ ಟ್ರಸ್ಟ್ನವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೊತೆಗೆ ಇಲ್ಲಿ ಬಂದಂಥ ಭಕ್ತರು ಕಾಮದೇವರ ಒಂದು ಮಾಹಿತಿ ಕೈಪಿಡಿ ಪುಸ್ತಕಗಳು ಸಿಗುತ್ತವೆ, ದಯವಿಟ್ಟು ಅವುಗಳನ್ನು ನೀವು ಪಡೆದುಕೊಂಡು ಹೋಗ್ರಿ. ಯಾಕಂದರೆ ಮತ್ತೆ ಈ ವರ್ಷ ಬಂದಿರ್ತೀರಿ, ಮುಂದಿನ ವರ್ಷ ಕಾಮದೇವರು ಯಾವಾಗ ಕುಂದಿರ್ತಾನೆ ಯಾವಾಗ ಕುಂದಿರ್ತಾನೆ ದರ್ಶನ ಯಾವರಿಗೆ ಅಂಥೇಳಿ ನೀವು ಪ್ರಶ್ನೆ ಕೇಳ್ತೀರಿ.
ಅಲ್ಲಿ ಅಲ್ಲಿ ಬಿಡಾಕುಂತಾರ ನೀವು ಒಳಗೆ.
ಆ ಪ್ರಶ್ನೆ ಕೇಳಬಾರ್ದು ಅಂಥೇಳಿ ಇಲ್ಲಿ ಡಾಕ್ಟರ್ ಪ್ರಕಾಶ್ ಪ ಹೂಗಾರವರು ಈ ಒಂದು ಕಾಮದೇವರ ಕುರಿತು ಮಾಹಿತಿ ಕೈಪಿಡಿಯನ್ನು ಮಾಡಿದ್ದಾರೆ.
ಏ ಮತ್ತೆ ಒಳಗೆ ಕಳ್ಸಿರಿ ಮಾಡ್ತೀವೋ ಮಾರ್ರೆ. ಅಲ್ಲಿ ನೋಡ್ರಲ್ಲ ನೀ
ನೀವು ಅಲ್ಲಿ ಬಂದು ಆ ಕೈಪಿಡಿಗಳನ್ನು ಪಡೆದುಕೊಂಡು ಹೋಗ್ರಿ.
ನೋಡಿ ಹೊಸ್ಕೊಂಡ್ ಫಸ್ಟ್.
ಆಮೇಲೆ ಈಗ ಈ ವರ್ಷ ಕೈಪಿಡಿಗಳನ್ನು ತಗೊಂಡವರು ಮುಂದಿನ ವರ್ಷ ಕಾಮದೇವರು ಯಾವಾಗ ಕುಂದಿರ್ತಾನ ಅಂತೇಳಿ ಕೇಳಬಾಡ್ರಿ. ಕಾಮದೇವರು ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯಿಂದ ಹಿಡಿದು ದ್ವಾದಶಿ ಅಂತೇಳಿ ತಿಥಿ ಬರುತ್ತದೆ. ಆ ತಿಥಿಗೆ ದ್ವಾದಶಿಗೆ ಕಾಮರ ದೇವರ ದರ್ಶನ ಪ್ರಾರಂಭವಾಗಿರುತ್ತದೆ. ದಯವಿಟ್ಟು ಗಮನದಲ್ಲಿ ಇಟ್ಟುಕೊಳ್ಳಿ ಭಕ್ತರೇ.
ಇಲ್ಲಿ ಬಿಟ್ರೆ ಮತ್ತೆ ಕುಂದಿರ್ತೈತಿ ಇದು ಇದು ಮತ್ತೆ.
ಈಗ ಆ ಡಾಕ್ಟರ್ ಪ್ರಕಾಶ್ ಹೂಗಾರವರ ಪುಸ್ ಪುಸ್ತಕಗಳು ಮತ್ತು ಅವರ ನಂಬರ್ಗಳು ಸಾಕಷ್ಟು ಕಡೆ ಹೋಗಿದ್ದಾವೆ.
ಏ ಮಾಮ, ಮಾಮ.
ಹುಣ್ಣಿಮೆಯ ಸಮಯದಲ್ಲಿ ದಯವಿಟ್ಟು ಫೋನ್ ಮಾಡಿ ಕೇಳುವ ಹೆಚ್ಚು ತೊಂದರೆಗಳನ್ನು ಮಾಡಬೇಡಿ. ದಯವಿಟ್ಟು ಶಿವರಾತ್ರಿಯಿಂದ ಹಿಡಿದು ದ್ವಾದಶಿಗೆ ಕಾಮನದೇವರು ಪ್ರತಿಷ್ಠಾಪನೆ ಆಗಿರ್ತಾನೆ, ಇದು ನೆನಪಿರಲಿ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ಕಾಮದೇವರ ಭಕ್ತರ ಹರ್ಷವನ್ನು ನೋಡಿ ತಾವು ಸಂತೋಷ ಪಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗ ಆಗಮಿಸಿದಂಥ ಆಗಮಿಸುತ್ತಿರುವ ಎಲ್ಲ ಭಕ್ತಾದಿಗಳಿಗೆ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ತಾವರು ಬೇಡಂಥ ಭಾಗ್ಯಗಳನ್ನು ಕರುಣಿಸಲಿ, ಅವರ ಬಯಕೆಗಳನ್ನು ಈಡೇರಿಸಲಿ, ಅವರ ಎಲ್ಲ ಇಚ್ಛೆಗಳನ್ನು ಈಡೇರಿಸಲಿ ಅಂತೇಳಿ ಕಾಮದೇವರಲ್ಲಿ ನಾನು ಪ್ರಾರ್ಥಿಸಿ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸುತ್ತೇನೆ.
ಹಲೋ, ಪದ ಪದ ತೊಗೊಂಡಿದ್ದಲ್ಲ, ತೊಗೊಂಡೇನ ಅದು? ನಾವು ತೊಗೊಂಡಿದ್ದು ಏನು ತೊಗೊಂಡಿದ್ದು? ಮತ್ತೆ ಸಪ್ರೇಟ್ ತೊಗೊಂಡು ಇಟ್ಕೊಂಡ್ಲಲ್ಲ, ಅದನ್ನ ಬೇರೆ ಒಂದು ಕೊಡು ತೊಂಬರ್ದು. ಒಂದು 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 ಎರಡು ತಿಂಗಳು ಪದರ ತೊಗೊಂಡು.
ಜೈ ಶ್ರೀರಾಮಲಿಂಗೇಶ್ವರ.